ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಮ್ಮ Netra Kannada Vlogs ನಮ್ಮ ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ನೋಡಿ, ನಾನು ಕರಿಬೇವಿಂದು ಒಣ ಕರಿಬೇವು ಮತ್ತು ಮೊಳಕೆ ಕಟ್ಟಿದ ಮೆಂತ್ಯ ಕಾಳು ಉಪಯೋಗಿಸಿ ಒಂದು ಹೇರ್ ಫಾಲ್ ಸಮಸ್ಯೆಗೆ ಒಂದೊಳ್ಳೆ ಪರಿಹಾರವನ್ನು ತಂದಿದ್ದೀನಿ. ಇವತ್ತಿನ ವಿಡಿಯೋ ಎಲ್ಲರೂ ಪೂರ್ತಿ ಎಂಡ್ವರೆಗೂ ನೋಡಿ, ಕೊನೆ ತನಕ ನೋಡಿ, ನಿಮಗೆ ಎಲ್ಲರ ಪೂರ್ತಿನೂ ಅರ್ಥ ಆಗುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆನೂ ನಿಮಗೆ ತಿಳಿಸಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಂಡ್ವರೆಗೂ ನೋಡಿ. ನಾನು ಒಣಗಿಸಿ ಇಟ್ಕೊಂಡಿದ್ದೆ ಕರಿಬೇವನ್ನು, ಹಾಗೆ ಮೆಂತ್ಯಕಾಳನ್ನು ಕೂಡ ಒಣಗಿಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಇತ್ತೀಚೆಗೆ ಹೇರ್ ಫಾಲು ತುಂಬ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಅದನ್ನು ಮಾಡಿಟ್ಟಿದ್ದೆ. ಬಟ್ ನನ್ನ ಕೆಲಸ ಹುಷಾರಿಲ್ಲದ ಕಾರಣ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಮಾಡೋಣ, ತೋರಿಸೋಣ ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಎರಡನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ, ಮೊಳಕೆ ಕಟ್ಟಿದ್ದು ಅದನ್ನು ಕೂಡ. ಈಗ ಒಂದು ಪಾತ್ರೆಯಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಒಂದು ಸ್ಪೂನು. ನೀವು ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ನಾನು ಪುಡಿಯನ್ನು ಮತ್ತು ಇದು ವಿಟಮಿನ್ ಎ ಟ್ಯಾಬ್ಲೆಟ್ ಸಿಗುತ್ತಲ್ವ, ಅದು ಕೂಡ ತೊಗೊಂಡು ಅದು ಒಂದು ಹಾಕ್ತಾಯಿದ್ದೀನಿ. ಇವೆರಡನ್ನು ಮಿಕ್ಸ್ ಮಾಡ್ತೀನಿ. ಹಾಗೆ ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವರು ನನಗೂ ಬೇಕು ಅಂದರೆ ಅವ್ರಿಗೂ ಒಂದು ಸ್ವಲ್ಪ ಹೇರ್ ಫಾಲ್ ಆಗಿತ್ತು, ಹಾಗಾಗಿ ಅವ್ರಿಗೂ ಬೇಕಂತೇಳಿ ಮತ್ತೆ ಇನ್ನೊಂದು ಸ್ವಲ್ಪ ಹಾಕಿದೆ. ನೀವು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಣಗಿಸಿ ಮೊಳಕೆ ಕಟ್ಟಿಸಿ ಈ ರೀತಿ ಕರಿಬೇವನ್ನು ಒಣಗಿಸಿ ಎಲ್ಲನೂ ಒಣಗಿಸಿ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ನೀವು ಒಂದು ಸ್ಪೂನು ಅಥವಾ 2 ಸ್ಪೂನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ಕೊಬ್ಬರಿ ಎಣ್ಣೆಯಲ್ಲಿ ಕಾಸ್ಕೊಂಡು ಹಚ್ಕೋಬೋದು. ತುಂಬಾ ಯೂಸ್ಫುಲ್ ಆಗಿದೆ. ಇವತ್ತಿನ ವೀಡಿಯೋ ಪೂರ್ತಿ ನೋಡಿ. ಈ ರೀತಿ ಮಾಡೋದ್ರಿಂದ ನಮ್ಗೆ ಹೇರ್ ಫಾಲು, ಕೂದಲು ಉದುರುವಿಕೆ ಸಮಸ್ಯೆ ಮತ್ತು ಕಪ್ಪು ಕೂದಲು, ಬಿಳಿ ಕೂದಲಿದ್ದರೆ ಕಪ್ಪಗಾಗುತ್ತೆ, ಹೊಟ್ಟರಿಂದಂತೂ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ನೀವು ವಾರದಲ್ಲಿ 2 ಸಲಿನೂ ಅಥವಾ ಮಾಡಬೇಕು. ತುಂಬ ಹೇರ್ ಫಾಲ್ ಆಗಿತ್ತಂದರೆ ವಾರದಲ್ಲಿ 2 ಸಲ ಅಥವಾ 3 ಸಲ ಮಾಡಬೇಕು. ನೋಡಿ, ಈ ರೀತಿ ನಾನು ಆಮೇಲೆ ವಿಡಿಯೋ ತೊಗೊಂಬಿಟ್ಟೆ, ಸಾರಿ. ಕುದಿಸ್ಬೇಕು ಚೆನ್ನಾಗಿ, ಒಂದು ಸ್ವಲ್ಪ ಕುದಿಸಿ ಆಮೇಲೆ ನೀವು ಇದನ್ನು ತಲೆಗೆ ಹಚ್ಬೇಕಾಗುತ್ತೆ. ಬೇಷ್ ಚೆನ್ನಾಗಿ ತಲೆ ಬುಡ ಬುಡ ಎಲ್ಲ ಬೇಷ್ ಚೆನ್ನಾಗಿ ಹಚ್ಕೋಬೇಕಾಗತ್ತೆ. ಈ ರೀತಿ ಒಂದು 5 ನಿಮಿಷ ಸಾಕು. ಇದು ಈ ರೀತಿ ಕುದಿಬೇಕು ಅಂದರೆ ಒಂದು 5 ನಿಮಿಷ ಆದರೆ ಇದು ಎಣ್ಣೆ ರೆಡಿ ಆಗುತ್ತೆ. ಕೊಬ್ಬರಿ ಎಣ್ಣೆ ಹೇಳಿದ್ನಲ್ವ, ನಾನು ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ ಅಂತ. ನೋಡಿ, ಈ ರೀತಿ ಮತ್ತೆ ನಾನು ತೊಗೊಂಡು ಕಡೆಗಿಟ್ಟಿದ್ದೀನಿ. ಅದು ಅದರಲ್ಲಿ ಇನ್ನೂ ಪಾತ್ರೆ ಬಿಸಿ ಇದೆ ಅಲ್ವ, ಕುದೀತಾ ಇದೆ. ಈ ರೀತಿ ಮಾಡೋದ್ರಿಂದ ನಮಗೆ ಕಪ್ಪು ಕೂದಲು ಆಗುತ್ತೆ, ಮತ್ತು ಬಿಳಿ ಕೂದಲಿದ್ರೆ ಕಪ್ಪು ಕೂದಲಾಗುತ್ತೆ, ಕೂದಲು ಉದುರೋದು, ಕಪ್ಪು ಹೊಟ್ಟಿನ ಸಮಸ್ಯೆ ಪ್ರತಿಯೊಂದು ಕೂಡ ನಿವಾರಣೆ ಆಗುತ್ತೆ ಅಂತಲೂ ಹೇಳ್ಬೋದು. ನೋಡಿ, ಈ ರೀತಿ ಮಾಡ್ಕೊಳ್ಳಿ ನೀವು ಮನೆಯಲ್ಲೇ ಮಾಡಿ. ನಾನು ಶಾಂಪು ತಂದು ನೋಡಿದೆ, ಬಟ್ ಕಡಿಮೆ ಆಗಲಿಲ್ಲ, ಅದಕ್ಕೆ ಮನೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಶಾಂಪುಗೆಲ್ಲ ನನಗೇನು ಹೋಗಲೇ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡೋಣ ಅಂತಂದೇಳಿ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ಈ ಇದನ್ನು ಮಾಡೋದ್ರಿಂದ ನಿಮಗೆ ಕೂದಲು ಉದುರುವಿಕೆ ಸಮಸ್ಯೆ ಅಂತೂ ಕಂಟ್ರೋಲಿಗೆ ಬರುತ್ತೆ, ಬೇಗನೆ ಬರುತ್ತೆ ಅಂತ ಹೇಳ್ಬೋದು. ನನಗಂತೂ ಟೈಮ್ ಸಿಗಲ್ಲ, ನೀವು ಟೈಮ್ ಇದ್ದವರು ವಾರದಲ್ಲಿ ಒಂದು 3 ಸಲ ಮಾಡಿ, ತುಂಬಾ ಯೂಸ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನೀವು ಮಕ್ಳಿಗೆ ಹಚ್ಚೋದಾದರೆ ವಿಟಮಿನ್ ಎ ನೋಡ್ಕೊಂಡು ಕೇಳಿಬಿಟ್ಟು ಹಚ್ಚಿ, ನನಗೆ ಗೊತ್ತಿಲ್ಲ, ನಾನು ಅವಳಿಗೆ ಹಂಗೆ ಹಚ್ಚಿದ್ದೀನಿ. ನನಗೆ ಮಾತ್ರ ಅದನ್ನು ಹಾಕ್ಕೊಂಡಿದ್ದೀನಿ, ಅವಳಿಗೆ ಬೇರೆಯೇ ಮಾಡಿದ್ದೀನಿ. ನೋಡಿ, ಈ ರೀತಿ ಬುಡ ಬುಡ ಎಲ್ಲ ತಲೆ ಬುಡದೆಲ್ಲ ನೀಟಾಗಿ ಹಚ್ಕೋಬೇಕು. ನೋಡಿ, ಈ ರೀತಿ ಹಚ್ಕೊಂಡು ಬೇಷ್ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡೋದ್ರಿಂದ ಒಳ್ಳೆಯದು. ನಾನು ರಾತ್ರಿ ಹಚ್ಕೊಂಡು ತಲೆಗೆ ಬೇಷ್ ಅರ್ಬಿಲೆಲ್ಲ ಕಟ್ಟಿದ್ದೀನಿ, ಅದನ್ನು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಮತ್ತೆ ವೀಡಿಯೋ ಕ್ಲಿಪ್ಪಿಂಗ್ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ತಲೆ ಸ್ನಾನ ಮಾಡಿದ್ದೀನಿ. ನೋಡಿ, ಕೂದಲು ಹೇಗೆ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ. ನಿಮ್ಮ ತಲೆ ತೋರಿಸ್ಬೇಕಾಗಿತ್ತು, ನಾನು ಫಸ್ಟು ತೋರಿಸ್ಲಿಲ್ಲ, ಯಾಕಂದರೆ ತುಂಬಾ ಆಗಿತ್ತು ಒಟ್ಟು ನನ್ನ ತಲೆಯಲ್ಲಿ. ಈ ತಲೆ ಸ್ನಾನ ಮಾಡಿದ್ದೆ ನೋಡಿ, ಒಂದೇ ದಿನಕ್ಕೆ ರಿಸಲ್ಟ್ ಎಷ್ಟು ಚೆನ್ನಾಗಿ ಕೊಟ್ಟಿದೆ ನನಗೆ ಅಂತಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇತ್ತು ನನಗೆ, ಈ ಬದಿಲೆಲ್ಲ ತುಂಬಾ ಇತ್ತು. ಈಗ ನೋಡಿ ಎಷ್ಟು ಕಾಣಿಸ್ತಾ ಇಲ್ಲ, ಅಷ್ಟೇನು ಕಾಣಿಸ್ತಾ ಇಲ್ಲ. ನಾನು ವಾರದಲ್ಲಿ ಒಂದು ಸ್ವಲ್ಪ 3 ಸಲ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ವಾರದಲ್ಲಿ 3 ದಿನ ಮಾಡ್ತೀನಿ. ಕಂಟ್ರೋಲ್ ಆಗ್ಬೋದು, ಕಂಟ್ರೋಲ್ ಆಗುತ್ತೆ, 100% ಕಂಟ್ರೋಲ್ ಆಗುತ್ತೆ. ಇದು ಒಳ್ಳೆ ಯೂಸ್ ಇದೆ. ಈ ರೀತಿ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟಲ್ಲಿ ತಿಳಿಸಿ ಎಷ್ಟಾಯ್ತಾ ಹೇಗಾಯಿತು ಅಂತಂದೇಳಿ. ಮತ್ತೆ ಹೊಸ ವಿಡಿಯೋದಂಗೆ ಮತ್ತೆ ಸಿಗ್ತೀನಿ. Take care, bye bye.